Hi friends, welcome to Lion TV. ನಮ್ಮಲ್ಲಿ ಕಾರ್ ತಗೋಬೇಕು ಅಂತ ಬಹಳಷ್ಟು ಜನರಿಗೆ ಆಸೆ ಇರುತ್ತೆ. ಆದರೆ ತಗೊಂಡ್ಮೇಲೆ ಅದಕ್ಕೆ ಎಷ್ಟು ಪೆಟ್ರೋಲ್ ಹಾಕಬೇಕೋ ಏನೋ ಅಂತ ಚಿಂತೆ ಕೂಡ ಇರುತ್ತೆ. ಹೀಗಿರುವ ಪರಿಸ್ಥಿತಿಯಲ್ಲಿ ಟಾಟಾ ಕಂಪನಿಯವರು ಒಂದು ಕಾರ್ನ ಲಾಂಚ್ ಮಾಡ್ತಾ ಇದ್ದಾರೆ. ಆ ಕಾರು 1 ಲೀಟರ್ ಪೆಟ್ರೋಲ್ಗೆ ಬರೋಬ್ಬರಿ 100 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಈ ಕಾರು ಯಾವಾಗ ಲಾಂಚ್ ಆಗ್ತಾ ಇದೆ, ಹಾಗೆ ಈ ಕಾರ್ನ ಬೆಲೆ ಎಷ್ಟು, ಈ ಎಲ್ಲ ವಿಷಯಗಳನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಈ ಕಾರ್ನ ಹೆಸರು ಮೆಗಾಪಿಕ್ಸೆಲ್. ಈ ಕಾರ್ಗೆ ಕೇವಲ 1 ಲೀಟರ್ ಪೆಟ್ರೋಲ್ನ ಹಾಕಿದ್ರೆ ಸಾಕು, ಬರೋಬ್ಬರಿ 100 ಕಿಲೋಮೀಟರ್ಗಳಷ್ಟು ಆರಾಮಾಗಿ ಸಾಗುತ್ತೆ. ಪೆಟ್ರೋಲ್ನ ಬೆಲೆ ಹೆಚ್ಚಾಗುತ್ತಿರುವುದರಿಂದ ಟಾಟಾ ಕಂಪನಿಯವರು ಈ ರೀತಿಯ ಒಂದು ಕಾರನ್ನ ತಯಾರಿಸಿದ್ದಾರೆ. ಇನ್ನು ಇದು 2019ಕ್ಕೆ ಗ್ರಾಹಕರ ಕೈ ಸೇರಲಿದೆ ಮತ್ತು ಇದರ ಬೆಲೆ ಕೇವಲ 1ರಿಂದ 2 ಲಕ್ಷದ ಒಳಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ದೇಶದಲ್ಲಿರುವ ಎಷ್ಟೋ ಮಧ್ಯವರ್ಗ ಜನರಿಗೆ ಈ ಕಾರು ಬಹಳನೇ ಉಪಯೋಗವಾಗುತ್ತೆ. ಇನ್ನು ಈ ಕಾರ್ ನಿಮಗೂ ಸಹ ಇಷ್ಟ ಆಗಿದ್ರೆ ಈಗಲೇ ಇದನ್ನ ನಿಮ್ಮ ವಾಟ್ಸಪ್ ಅಲ್ಲಿ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯನ ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.